Wealth of recipes and Vlogs ಎಲ್ಲರಿಗೂ ಸ್ವಾಗತ. ನಾನು ಉಮಾ. ಇವತ್ತು ಒಂದು ಸಾರನ್ನ ತೊಗೊಂಡು ಬಂದಿದ್ದೀನಿ. ಈಗ ತೊಗರಿಕಾಳು ಸೀಸನ್ ಅಲ್ವಾ, ಹಸಿ ಕಾಳು ತುಂಬ ಸಿಗುತ್ತೆ ಮಾರ್ಕೆಟಲ್ಲಿ. ಸೊ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ ಅದು ತೊಗರಿಕಾಳು. ಸೊ ಅದರಿಂದ ಒಂದು ಉಪ್ಸಾರನ್ನು ಮಾಡೋದನ್ನ ತೋರಿಸ್ತಾ ಇದ್ದೀನಿ. ತುಂಬ ವಿಧವಾದ ಅಡುಗೆಗಳನ್ನ ತೊಗರಿಕಾಳಿಂದ ಮಾಡ್ಬೋದು. ಇದು ತುಂಬ ಟೇಸ್ಟಿಯಾಗಿರುತ್ತೆ. ಡಯಟ್ ಮಾಡೋರ್ಗಂತೂ ಒಳ್ಳೆಯ ಒಂದು ರೆಸಿಪಿ ಅಂತ ಹೇಳ್ಬೋದು. ಸೊ ನೋಡಿ ಯಾವ ರೀತಿ ಮಾಡ್ತೀನಿ ನಾನು ಅಂತ. ತುಂಬ ಟೇ ತುಂಬ ಉಪ್ಸಾರು ವೆರೈಟಿ ತೋರಿಸಿದ್ದೀನಿ. ಇದು ತೊಗರಿಕಾಳು ಮತ್ತು ಸೊಪ್ಪು ಉಪಯೋಗಿಸಿ ಮಾಡ್ತಾಯಿದ್ದೆ, ಅದನ್ನು ತೋರಿಸೋಣ ಅಂತ ಮಾಡ್ತಾಯಿದ್ನಲ್ಲ, ಅದಕ್ಕೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದು ಕೆ ಜಿ ತೊಗರಿ ಕಾಳಿದು ಕ್ಲೀನಾಗೆಲ್ಲ ಕ್ಲೀನ್ ಮಾಡಿ ಒಂದು ಮೂರರಿಂದ ನಾಲ್ಕು ಸತಿ ತೊಳ್ಕೊಂಡು ಇದನ್ನು ಕುಕ್ಕರಲ್ಲಿ ಹಾಕಿ ಒಂದು ವಿಷಿಲ್ ಬೇಯಿಸಬೇಕು. ಆಚೆ ಕಡೆ ಬೇಯಿಸಿದ್ರೆ ತುಂಬ ಟೈಮ್ ಹಿಡಿದ್ಬಿಡುತ್ತೆ. ಸೊ ಅದರಿಂದ ಒಂದು ವಿಷಿಲ್ ಹಾಕಿದ್ರೆ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ ಇದು. ಉಪ್ಪೇನು ಹಾಕೋದು ಬೇಡ ಬೇಯಿಸುವಾಗ. ಇಲ್ಲಿ ನಾನು ಎರಡು ಥರ ಸೊಪ್ಪು ಅಷ್ಟೇ ತೊಗೊಂಡಿರೋದು, ದಂಟು ಮತ್ತು ಸಬ್ಬಕ್ಕಿ ಸೊಪ್ಪು ಅಥವಾ ಸಬ್ಸಿಗೆ ಅಂತಾರಲ್ಲ ಅದು, ದಿಲ್ ಲೀವ್ಸು. ಸೊ ಎರಡಿನ ಚಿಲ್ಕರ್ವೆ ಎಲ್ಲ ಹಾಕ್ಕೊಂಡು ಮಾಡ್ಬೋದು. ನಾನು ಇವೆರಡೇ ಸೊಪ್ಪು ಮೂರರಿಂದ ನಾಲ್ಕು ಸತಿ ಚೆನ್ನಾಗಿ ತೊಳ್ಕೊಬೇಕು. ಇವಾಗ ಮಳೆ ಬೇರೆ ಅಲ್ವಾ, ತುಂಬ ಮಣ್ಣಿರುತ್ತೆ ಸೊಪ್ಪಲ್ಲಿ, ತುಂಬ ಚೆನ್ನಾಗಿ ಜಾಲಿಸಿ ತೊಳ್ಕೊಬೇಕು. ಅದು ಇಲ್ದರೆ ತುಂಬ ಕರ ಕರ ಅಂತ ಮಣ್ಣಿದ್ಬಿಡುತ್ತೆ. ಇನ್ನೊಂದು ಪಾತ್ರೆ ಬಾಣಲೀಲಿ ನಾನು ಒಂದು ಎರಡು ಲೋಟ ನೀರಿಟ್ಕೊಂಡು ಇಲ್ಲಿ ಸೊಪ್ಪನ್ನ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ ಈ ಹಂತದಲ್ಲಿ. ಅಲ್ಲಿ ಕುಕ್ಕರಲ್ಲಿ ಅದು ಬೇಯ್ತಾ ಇದೆಯಲ್ವಾ ತೊಗರಿಕಾಳು, ಸೊ ಇಲ್ಲಿ ನಾವು ಪಕ್ಕದಲ್ಲೇ ಇದು ಇಟ್ಕೊಂಬಿಟ್ರೆ ಬೇಗ ಆಗುತ್ತೆ ನಮಗೆ. ಸೊ ಕುಕ್ಕರ್ ಲಿಡ್ ಓಪನ್ ಮಾಡಿ ಇದ್ರ ಜೊತೆ ಬೆರೆಸ್ಬಿಡ್ಬೋದು. ಸೊ ಇಲ್ಲಿ ನೋಡಿ ಸೊಪ್ಪು ಹಾಕ್ಕೊಂಡು ಇಲ್ಲಿ ಉಪ್ಪು ಕೂಡ ಹಾಕಿದ್ದೀನಿ. ಇಲ್ಲಿ ಎರಡೇ ಥರ ಸೊಪ್ಪು ಹಾಕ್ಕೊಂಡಿರೋದು ನಾನಿಲ್ಲಿ. ನೋಡೋಕೆ ಅಷ್ಟು ಕಾಣಿಸುತ್ತೆ ಸೊಪ್ಪು, ಬೆಂದರೆ ಸ್ವಲ್ಪನೇ ಆಗುತ್ತೆ. ಸೊ ಇಲ್ಲಿ ಒಂದು ಅರ್ಧದಷ್ಟು ಬೆಂದಿದೆ ಸೊಪ್ಪು ಇಲ್ಲಿ. ಸೊ ಈ ಹಂತದಲ್ಲಿ ಬೆಂದಿರೋ ಅಂಥ ತೊಗರಿಕಾಳನ್ನ ನಾವು ಇಲ್ಲಿ ಹಾಕೋತಾ ಇದ್ದೀವಿ. ತೊಗರಿಕಾಳು ಕರೆಕ್ಟಾಗಿ ಬೆಂದಿದೆ, ಉಪ್ಪೇನು ಹಾಕಿಲ್ಲ ಇದಕ್ಕೆ. ಸೊ ನಾವು ಸೊಪ್ಪು ಜೊತೆ ಹಾಕಿದ್ದೀವಲ್ಲ, ಒಂದು ಐದು ನಿಮಿಷ ಜೊತೇಲಿ ಬೇಯಿಸಿದ್ರೆ ಉಪ್ಪೆಲ್ಲ ಕ್ಲೀನಾಗಿ ಹಿಡ್ಕೊಳ್ಳುತ್ತದು. ಇಲ್ಲ ತುಂಬ ಉಪ್ಪಾಗ್ಬಿಡುತ್ತೆ, ಎರಡು ಒಟ್ಟಿಗೆ ಎರಡಕ್ಕೂ ಉಪ್ಪು ಹಾಕಿದ್ರೆ ತುಂಬ ಉಪ್ಪಾಗ್ಬಿಡುತ್ತೆ. ಅದರಿಂದ ನಾನು ತೊಗರಿಕಾಳಿಗೆ ಉಪ್ಪು ಹಾಕಿಲ್ಲ. ಸೊಪ್ಪು ಅರ್ಧ ಭಾಗ ಬೆಂದಿದೆ, ಇನ್ನೊಂದು ಎರಡು ನಿಮಿಷ ಉಪ್ಪೆಲ್ಲ ಹಿಡ್ಕೊಂಡು ಬೆಂದರೆ ತೊಗರಿಕಾಳು ನಮ್ಮದು ಕರೆಕ್ಟಾಗಿ ಹದವಾಗಿ ಬೆಂದಿರುತ್ತೆ. ಸೊ ಈ ಥರ ಒಂದು ಮಿಕ್ಸ್ ಕೊಟ್ಬಿಟ್ಟು ನಾವು ಒಂದು ಎರಡು ನಿಮಿಷ ಮುಚ್ಚಿಬಿಟ್ಟು ಬೇಯಿಸ್ಬೇಕು. ನೀರು ನೋಡ್ಕೊಂಡು ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಇದ್ದಾರೆ ಎಷ್ಟು ಜನ ಇದ್ದಾರೆ ನೋಡಿಕೊಂಡು ನೀವು ಉಪ್ಸಾರು ಹಾಕೋಬೋದು. ಮಾರನೇ ದಿನ ಇಕ್ಕೂ ಚೆನ್ನಾಗೇ ಇರುತ್ತೆ. ಸ್ವಲ್ಪ ಕಟ್ಟು ಜಾಸ್ತಿ ಆಗೋದ್ರೆ ಅದು ಮುದ್ದೆ ಮಾಡುವಾಗಾದರೂ ಹಾಕ್ಕೊಳ್ಳಿ, ಏನು ವೇಸ್ಟ್ ಆಗೋಲ್ಲ. ಸೂಪ್ ಥರ ಒಗ್ಗರಣೆ ಹಾಕ್ಕೊಂಡಾದರೂ ಕುಡಿಬೋದು ಜಾಸ್ತಿ ಆದರೆ. ನೋಡಿ ಇಲ್ಲಿ ಕರೆಕ್ಟಾಗಿ ಬೆಂದಿದೆ ಹದವಾಗಿ. ಸೊ ಕುಕ್ಕರಲ್ಲಿ ಸೊಪ್ಪೆಲ್ಲ ಯಾವತ್ತೂ ಹಾಕ್ಲೇಬಾರ್ದು, ಮುದ್ದೆ ಆಗಿಬಿಡುತ್ತೆ ನಿಮಗೆ, ಪಲ್ಲಿ ಕೈಗೆ ಸಿಗಲ್ಲ ಸೊಪ್ಪು. ಆದ್ದರಿಂದ ನಾವು ಆದಷ್ಟು ಆಚೆನೇ ಬೇಯಿಸಬೇಕು ಸೊಪ್ಪೆಲ್ಲ. ನೋಡಿ ಕರೆಕ್ಟಾಗಿ ಬೆಂದಿದೆ, ಎಷ್ಟು ಚೆನ್ನಾಗಿ ಬೆಂದಿದೆ ಅಲ್ವಾ. ಸೊ ಕುಕ್ಕರ್ ಒಳಗಡೆ ಆ ಕಲರು ಚೇಂಜ್ ಆಗಿಬಿಡುತ್ತೆ, ಆಮೇಲೆ ಮಷಿ ಆಗಿಬಿಡುತ್ತೆ ಸೊಪ್ಪು. ಸೊ ನಾನು ತುಂಬ ಉಪ್ಸಾರು ವೆರೈಟಿನ ತೋರಿಸಿದ್ದೀನಿ. ಇದು ಮಾಡ್ತಾಯಿದ್ನಲ್ವ, ತೊಗರಿಕಾಳು ಜೊತೆನೂ ಮಾಡ್ಬೋದು ಅಂತ ಗೊತ್ತಿಲ್ಲದೆ ಇರೋರು ನೋಡಲಿ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ.
ಸೊ ಸೊಪ್ಪು ಕಾಳು ರೆಡಿ ಆಯಿತು. ಬಸ್ಕೋತಾ ಇದ್ದೀವಿ ಇಲ್ಲಿ. ಬಸ್ಕೊಂಡು ನಾವು ಪಲ್ಯಕ್ಕೊಂದು ಒಗ್ಗರಣೆ ಕೊಟ್ಕೋಬೇಕು. ಕರೆಕ್ಟಾಗಿ ಬೆಂದಿದೆ ನೋಡಿ, ಉದುರು ಉದುರಾಗಿದೆ ನಮ್ಮದು ಸೊಪ್ಪು ಮತ್ತು ಕಾಳು. ಕಾಳು ಕೂಡ ಹದವಾಗಿ ಬೆಂದಿದೆ. ಮೂರ್ನಾಲ್ಕು ವಿಜಿಲೆಲ್ಲ ಹಾಕ್ಲೇಬಾರ್ದು, ಒಂದು ವಿಜಿಲ್ ಸಾಕು ಹಸಿ ಕಾಳೆಲ್ಲ. ಒಣಗಿದ ಕಾಳೆಲ್ಲ ಆದರೆ ತುಂಬ ವಿಜಿಲ್ ಕೂಗಿಸ್ಬೇಕು. ಹಸಿ ಕಾಳು ಯಾವತ್ತೂ ಒಂದೇ ವಿಜಿಲ್ ಸಾಕು, ಕರೆಕ್ಟಾಗಿ ಬೆಂದಿರುತ್ತೆ ನೋಡಿ. ಇದು ನಾನು ಮೆಣಸಿನ್ಕಾಯಿ ಯಾತಕ್ಕೆ ಹುರ್ಕೋತೀನಿ ಅಂದರೆ ಉಪ್ಸಾರಿಗೆ ಬೇಯಿಸಾದರೂ ಬೇಯಿಸ್ಬೋದು, ಹುರಿದಾದರೂ ಹಾಕ್ಬೋದು. ಇಲ್ಲಿ ನೋಡಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದು ಮೆಣಸಿದು, ಜೀರಿಗೆ, ಕುಟ್ಟಿರೋ ಮೆಣಸೆ ಅದು, ಉಪ್ಪು, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು. ಹುಣಸೆಹಣ್ಣು ನಾನು ಯಾವಾಗಲೂ ಅಷ್ಟೇ ಈ ರೀತಿ ರಸ ತೆಗೆದು ಹಾಕ್ತೀನಿ. ಕಲ್ಲು ಏನಾದ್ರು ಇರುತ್ತಲ್ವ, ಅದರಿಂದ ಸ್ವಲ್ಪ ತಿಳಿ ಹಾಕಿದ್ರೆ ಒಳ್ಳೆಯದು. ಸೊ ಈ ಮಿಕ್ಸಿ ಜಾರಿಗೆ ಎಲ್ಲ ಹಾಕ್ಕೊಂಡು ರುಬ್ಕೊಂಡು ಬರಬೇಕು. ಮೆಣಸು ಕ್ರಶ್ಡ್ ಮೆಣಸು ಇರುತ್ತೆ ನನ್ನ ಹತ್ರ, ಅದೇ ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಈ ಖಾರನ ನಾವು ಒಂದು ಹದಿನೈದು ದಿವಸದವರೆಗೂ ಫ್ರಿಡ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು. ಈ ಕಾಳು ಸೊಪ್ಪು ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಖಾರ ರುಬ್ಬಾದ್ಮೇಲೆ ಕಾಳು ಸೊಪ್ಪುನ ರುಬ್ಬಿಟ್ಟು ನಾನು ಸಾರಿಗೆ ಹಾಕ್ತೀನಿ. ಈ ಖಾರಕ್ಕೆ ಹಾಕಲ್ಲ, ಯಾಕಂದರೆ ಸ್ವಲ್ಪ ಫ್ರಿಡ್ಜಲ್ಲಿ ಇಟ್ಟರೆ ಒಂದು ಹದಿನೈದು ದಿವಸದವರೆಗೂ ಮಿಕ್ಕಿದ್ರೆ ಇಡ್ಬೋದಲ್ವ, ಅದರಿಂದ ಅದ್ರ ಜೊತೆ ನಾನು ರುಬ್ಬೋದಿಲ್ಲ. ಇದನ್ನು ಮಾತ್ರ ಸಪ್ರೇಟಾಗಿ ರುಬ್ಬಿ ನಾನು ಸಾರಿಗೆ ಬೆರೆಸ್ತೀನಿ. ಈ ಖಾರ ಬೇಕಾದ್ರೆ ನಾನು ಹೇಳ್ದಂಗೆ ಒಂದು ಏರ್ಟೈಟ್ ಕಂಟೈನರಲ್ಲಿ ಈ ಜೋಳದಕ್ಕೆ, ಸೌತೆಕಾಯಿಗೆಲ್ಲ ಹಾಕ್ಕೊಂಡು ತಿಂದರೆ ರೊಟ್ಟಿಗೆ, ಚಪಾತಿಗೆಲ್ಲ ತುಂಬ ಚೆನ್ನಾಗಿರುತ್ತೆ ಸ್ಪೈಸಿಯಾಗಿ ಚಳೀಲಿ. ಒಂದು ಎರಡು ಸ್ಪೂನ್ ನಾನು ಕೊಬ್ಬರಿ ಎಣ್ಣೆ ಹಾಕೋತಾ ಇದ್ದೀನಿ. ಈ ಒಗ್ಗರಣೆ ಪಲ್ಯಕ್ಕೋಸ್ಕರ ಕೊಬ್ಬರಿ ಎಣ್ಣೆ ಯೂಸ್ ಮಾಡಿ ಆದಷ್ಟು ಒಳ್ಳೆಯದು ಆರೋಗ್ಯಕ್ಕೆ. ಪ್ರತಿ ವೀಡಿಯೋದಲ್ಲೂ ಹೇಳ್ತಾ ಇರ್ತೀನಿ ನಾನು. ಸಾಸಿವೆ ಜೀರಿಗೆ ಹಾಕೋತಾ ಇದ್ದೀನಿ ನೋಡಿ. ನಾನು ಜಾಸ್ತಿ ಹಾಕ್ಕೊಂಡೇ ಇಲ್ಲ ಎಣ್ಣೆ, ನಾನು ಒಂದು ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಹಸಿಮೆಣ್ಸಿಕಾಯಿ ಹಾಕ್ತಾಯಿದ್ದೀನಿ. ಸಾಸಿವೆ ಮತ್ತು ಜೀರಿಗೆ ಸಿಡಿದ ಮೇಲೆ ಇಲ್ಲಿ ಜಜ್ಜಿ ಒಂದು ಆರರಿಂದ ಏಳು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ನಾವು ಯೂಸ್ ಮಾಡ್ತೀವಿ, ನೀವು ಮಾಡಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ ಅಷ್ಟೇ. ಸೊ ಬಿ ಬೆಳ್ಳುಳ್ಳಿ ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದಲ್ವ ಆಟಿಗೆಲ್ಲ. ಸೊ ಆದ್ದರಿಂದ ಆದಷ್ಟು ನಮ್ಮ ಅಡುಗೆಯಲ್ಲಿ ಬೆಳ್ಳುಳ್ಳಿ ಕೂಡ ನಾವು ಉಪಯೋಗಿಸ್ಬೇಕು. ಸೊ ಇದೊಂದು ನಿಮಿಷ ಬೆಳ್ಳುಳ್ಳಿ ಸ್ವಲ್ಪ ಬೇಯಬೇಕು, ಹಸಿ ಹಸಿ ಇರುತ್ತೆ ಇಲ್ಲದ್ರೆ. ಈರುಳ್ಳಿ ಒಂದು ಸಣ್ಣದು ಎರಡು ತೊಗೊಂಡಿದ್ದೀನಿ ಇಲ್ಲಿ ನಾನು. ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಸಣ್ಣಗೆ ಬೇಕಾದರೂ ಕಟ್ ಮಾಡಿ. ಹಸಿ ಕರಿಬೇವು ಇರಲಿಲ್ಲ, ಅದಕ್ಕೆ ಒಣಗಿದ್ದೇ ಹಾಕ್ತಾಯಿದ್ದೀನಿ ನಾನು. ಸೊ ಅಕಸ್ಮಾತ್ ಎಮರ್ಜೆನ್ಸಿಗೆ ನೋಡಿ ಕರಿಬೇವು ಸಿಕ್ಕಿಲ್ಲ ಅಂದರೆ ಈ ಥರ ಒಣಗಿದ ಕರಿಬೇವಿನ ಸ್ವಲ್ಪ ಸ್ಟೋರ್ ಮಾಡಿಕೊಂಡ್ರೆ ಅದನ್ನು ನಾವು ಸಡನ್ನಾಗಿ ಯೂಸ್ ಮಾಡ್ಕೋಬೋದು. ಟಿಪ್ ಅಂತ ಅಂದ್ಕೊಳ್ಳಿ ಇದೊಂದು. ಬೆಂದಿರೋ ಅಂಥ ತೊಗರಿಕಾಳು ಮತ್ತು ಸೊಪ್ಪನ್ನ ನಾನು ಇಲ್ಲಿ ಟ್ರಾನ್ಸ್ಫರ್ ಮಾಡ್ಕೋತೀನಿ. ತೆಂಗಿನ ತುರಿದು, ಕೊತ್ತಂಬರಿ ಸೊಪ್ಪು ಬೇಕಾದರೆ ನಿಂಬೆಹಣ್ಣು ಹಿಂಡ್ಕೊಳ್ಳಿ. ಸ್ಟವೆಲ್ಲ ಆಫ್ ಮಾಡಿದ್ಮೇಲೆ ಊಟ ಮಾಡೋ ಟೈಮಲ್ಲಿ ಹಿಂಡ್ಕೊಳ್ಳಿ ನೀವು. ಇವಾಗಲೇ ಹಿಂಡಬಾರ್ದು ಒಗ್ಗರಣೆ ಸ್ಟವ್ ಆನಲ್ಲಿದ್ದಾಗ.
ನೋಡಿ ಎಷ್ಟು ಚೆನ್ನಾಗಿ ಉದುರುದ್ರಾಗಿ ಪಲ್ಯ ರೆಡಿ ಆಯಿತು ನಮ್ಮದು. ಸೊ ಎಲ್ಲ ನಾವು ಕರೆಕ್ಟಾಗಿ ರೆಡಿ ಮಾಡಿಕೊಂಡ್ರೆ ಒಂದು ಇಪ್ಪತ್ತು ನಿಮಿಷದಲ್ಲಿ ಎಲ್ಲ ಆಗಿಬಿಡುತ್ತೆ. ಅನ್ನಕ್ಕಿಟ್ಟು, ಸಾರಿಗಿಟ್ಟು, ಮುದ್ದೆಗಿಟ್ಟರೆ ಎಲ್ಲ ಒಂದು ಇಪ್ಪತ್ತು ನಿಮಿಷದಲ್ಲಿ ನಮ್ಗೆ ರೆಡಿ ಆಗಿಬಿಡುತ್ತೆ. ನಾನು ಇಲ್ಲಿ ಸೊಪ್ಪಾಕಿ ರುಬ್ಬಿದ್ನಲ್ವ, ಅದು ಇದು ಖಾರ. ಸೊ ಸ್ವಲ್ಪ ಸ್ವಲ್ಪ ನೀರಂಗಿರುತ್ತಲ್ವ, ಅದರಿಂದ ಕಾಳು ಸೊಪ್ಪು ಸ್ವಲ್ಪ ಹಾಕ್ಕೊಂಡ್ರೆ ಒಂಚೂರು ಗಟ್ಟಿ ಬರುತ್ತೆ. ಸೊ ನಿಮಗೆ ಬೇಕಾದರೆ ಒಂದು ಒಗ್ಗರಣೆ ಕೊಟ್ಕೊಳ್ಳಿ, ನಾನೇನು ಒಗ್ಗರಣೆ ಹಾಕಿಲ್ಲ, ಆಪ್ಷನಲ್ ಒಗ್ಗರಣೆ. ನೋಡಿ ರೆಡಿ ಆಯಿತು ನಮ್ಮದು ಉಪ್ಸಾರು. ಕಟ್ಟು ತೆಗ್ದಿರೋದು ಕಟ್ಟು ಮತ್ತು ಉಪ್ಸಾರು ಖಾರ ಪಲ್ಯ ಎಲ್ಲ ರೆಡಿ ಆಯಿತು. ನಾನು ಜೋಳದ ಮುದ್ದೆ ಜೊತೆ ಮಾಡಿದ್ದೆ. ಇನ್ನೊಂದು ಸತಿ ನಿಮಗೆ ಜೋಳದ ರೆಸಿಪಿ, ಮುದ್ದೆ ರೆಸಿಪಿ ಬೇಕು ಅಂದರೆ ಹೇಳಿ, ನಾನು ತೋರಿಸ್ತೀನಿ, ತುಂಬ ಚೆನ್ನಾಗಿರುತ್ತೆ. ರೆಡಿ ಆಯಿತು ನಮ್ಮದು ಉಪ್ಸಾರು ರ ಜೋಳದ ಮುದ್ದೆ ಜೊತೆಗೆ. ಈ ಟೇಸ್ಟಿಯಾದ ಸೊಪ್ಪು ಮತ್ತು ತೊಗರಿಕಾಳು ಉಪ್ಸಾರು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Thank you.